ಮೊದಲೇದಾಗಿ ಇವತ್ತೇನು ಘಟನೆ ಆಗಿದೆ ಅದಕ್ಕೆ ತಿಳಿ ಚಿತ್ರರಂಗ ವಿಷಾದ ವ್ಯಕ್ತಪಡಿಸ್ತಾ ಇದೀವಿ ತುಂಬಾ ದುಃಖಕರ ಸಂಗತಿ ಮೊದ್ಲೇ ದಿನ ಚಿತ್ರದುರ್ಗದ ವ್ಯಕ್ತಿ ರೇಣುಕಾ ಸ್ವಾಮಿ ಅವ್ರ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು ಸೊ ನಾವು ಮಾಧ್ಯಮದ ಮುಖಾಂತರ ನೋಡಿದ್ವಿ ಗೊತ್ತಾಯ್ತು ತಿಳ್ಕೊಂಡ್ವಿ ಸೆಲೆಬ್ರಿಟಿ ಅಂದಾಗ ಈ ರೀತಿ ಒಂದಷ್ಟು ಸಂದೇಶಗಳು ಮೆಸೇಜ್ ಆದ್ರೆ ಅಂತವನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗೋದಿದೆಯಲ್ಲ ಒಬ್ಬ ಸೆಲೆಬ್ರಿಟಿ ಆಗಿ ಎಷ್ಟು ಮಟ್ಟಿಗೆ ಸರಿ ಸರ್ ಖಂಡಿತ ಇದು ತನಿಖೆಯಿಂದ ಹೊರಬರ್ಬೇಕು ತನಿಖೆ ಆಗ್ತಾ ಆಗ್ತಾ ಇರೋದ್ರಿಂದ ನಿಮಗೂ ನಮ್ಗೆ ಎಷ್ಟು ಗೊತ್ತ ಅಷ್ಟೇ ಗೊತ್ತಿರೋದ್ರಿಂದ ದಯವಿಟ್ಟು ಯಾರು ಸುಳ್ಳು ವದಂತಿಗಳಿಗೆ ಸತ್ಯ ಸತ್ಯತೆ ತನಿಖೆಯಿಂದ ಆಚೆ ಬಂದೇ ಬರುತ್ತದೆ ಸುಳ್ಳು ವದಂತಿ ಏನಿಲ್ಲ ಪೊಲೀಸ್ ಕಮಿಷನರ್ ಅವರೇ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಹೇಳಿದ್ದಾರೆ ಅಂದ್ರೆ ಆರೋಪ ಇರೋದ್ರಿಂದ ಸಿಕ್ಕ ಸಾಕ್ಷಿ ಆಧರಿಸಿ ದರ್ಶರ ಅರೆಸ್ಟ್ ಮಾಡಿದೀವಿ ಅಂದ್ರೆ ಈ ಸದ್ಯಕ್ಕೆ ಕೇವಲ ಆರೋಪಗಳಿಗೋಸ್ಕರ ಅಲ್ಲಿ ಹೋಗಿ ವಿಚಾರಣೆ ಮಾಡುವಂತದ್ದು ಮಾಡ್ತಾರೆ ಅರೆಸ್ಟ್ ಮಾಡ್ಕೊಂಡು ಬಂದ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ನೇರವಾಗಿ ಅವ್ರಿಗೆ ಆರೋಪ ಅಂದ್ರೆ ಅವರು ಭಾಗಿಯಾಗಿದ್ದಾರೆ ಅವರೇ ಅಸಾಲ್ಟ್ ಮಾಡಿದ್ದಾರೆ ಅಂತ ಹೇಳಿ ಇದಾದ್ಮೇಲೆ ಸತ್ಯ